ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಪ್ರಥಮ ಭಾಷೆಯಲ್ಲಿ ಬರುವಂತಹ ಪಾಠ ಜನಪದ ಕಲೆಗಳ ವೈಭವ, ಇದನ್ನು ಸಮಿತಿ ರಚನೆಯವರು ಮಾಡಿದ್ದಾರೆ. ಮೊದಲಿಗೆ ಕೃತಿಕಾರರ ಪರಿಚಯ ತಿಳ್ಕೊಳ್ಳೋಣ. ಪ್ರಕೃತ ಅಂದರೆ ಪ್ರಸ್ತುತ ಜನಪದ ಕಲೆಗಳ ವೈಭವ ಜಾನಪದ ಗದ್ಯ ಭಾಗವನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ಪ್ರಕಟಿಸಿರುವ ಜಾನಪದ ವಿಷಯ ವಿಶ್ವಕೋಶ ಮತ್ತು ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಕರ್ನಾಟಕ ಹೊರತಂದಿರುವ ವಿಷಯ ಸಂಪಾದೀಕರಣ ಸಂಪನ್ಮೂಲ ಸಾಹಿತ್ಯ ಕನ್ನಡ ಭಾಷೆ ಕೃತಿಗಳ ಸಂಪನ್ಮೂಲದ ಆಧಾರದಿಂದ ನಿಶ್ಚಿತ ನಿಗದಿತ ಪಾಠವನ್ನು ಪಠ್ಯಪುಸ್ತಕ ರಚನಾ ಸಮಿತಿ ತಯಾರಿಸಿ ನಿಗದಿಪಡಿಸಿದೆ. ಆಶಯ ಭಾಗಕ್ಕೆ ಬರೋಣ. ಜನಪದ ಕಲೆ ಅತ್ಯಂತ ಪ್ರಾಚೀನವಾದುದು. ಅಂದರೆ ಜನಪದ ಕಲೆ ಅಂದರೆ ಜನರ ಬಾಯಿಯಿಂದ ಬಾಯಿಯಿಂದ ಹರಿದು ಬಂದಿರುವಂಥ ಸಾಹಿತ್ಯ. ಇದನ್ನು ಹಳ್ಳಿಯ ಅನಕ್ಷರಸ್ಥ ಗ್ರಾಮೀಣ ಭಾಗದ ಜನರು ಮೌಖಿಕವಾಗಿ ಅಂದರೆ ಮುಖಾಮುಖಿಯಾಗಿ ರಚನೆ ಮಾಡಿರುವಂಥ ಸಾಹಿತ್ಯವೇ ಜನಪದ ಸಾಹಿತ್ಯ. ಜನಪದ ಕಲೆ ಅಂದರೆ ಡೊಳ್ಳಾಟ, ಕೋಲಾಟ, ಯಕ್ಷಗಾನ, ವೀರಗಾಸೆ ಇನ್ನು ಮುಂತಾದ ಪರಂಪರೆಯಿಂದ ಉಳಿದು ಬಂದಿರುವ ಸಂಪ್ರದಾಯವಾಗಿದ್ದು, ಆಂಗಿಕ ಅಭಿನಯದ ಅಂದರೆ ಪಾತ್ರಗಳ ಮೂಲಕ ಅಂಗಾಂಗಗಳ ಮುಖಾಂತರ ಆಕ್ಟಿಂಗ್ ಅಂದರೆ ನಟನೆಯನ್ನ ಮಾಡಿರುವಂತಹ ಒಂದು ಆಂಗಿಕ ಅಭಿನಯ. ಆಂಗಿಕ ಅಭಿನಯದ ಮೂಲಕ ವ್ಯಕ್ತವಾಗುವ ಕಲೆ ಹೆಚ್ಚು ಜನಪ್ರಿಯವಾಗಿದೆ. ವಿವಿಧ ಪ್ರಕಾರಗಳಲ್ಲಿ ವ್ಯಕ್ತವಾಗುವ ಕಲೆ ಪ್ರಾದೇಶಿಕ ಮಹತ್ವ ಪಡೆದಿವೆ. ಪ್ರಾದೇಶಿಕ ಅಂದ್ರೆ ಕರ್ನಾಟಕ ಒಂದು ರೀಜನಲ್ ಪ್ರದೇಶ, ಅಂದ್ರೆ ಪ್ರಾದೇಶಿಕ ಸ್ಥಳ, ಪ್ರಾದೇಶಿಕವಾಗಿ ಇರುವಂತ ಒಂದು ಜನರ ಕಲೆಗಳಾಗಿದ್ದಾವೆ. ಜನಪದ ಕಲೆಗಳು ಮಹತ್ವವನ್ನು ಸಹ ಪಡೆದಿವೆ. ಆಧುನಿಕತೆ ಪ್ರಭಾವದಿಂದ ಜನಪದ ಕಲೆ ನಶಿಸುತ್ತಿದೆ. ಇದರಿಂದ ಎಷ್ಟೋ ಪ್ರಕಾರಗಳು ಕಣ್ಮರೆಯಾಗಿವೆ. ಗ್ರಾಮೀಣ ಬದುಕಿನ ಅವಿಭಾಜ್ಯ ಅಂಗವಾಗಿದ್ದ ಕಲೆ ಮನರಂಜನೆಯ ಮಾಧ್ಯಮವು ಕ್ರಿಯಾಶೀಲತೆಯ ಸಂಕೇತವೂ ಆಗಿರುವುದು ಗಮನಾರ್ಹ ಅಂಶ. ವಿಶಿಷ್ಟ ನಂಬಿಕೆ, ಆಚರಣೆ, ಪ್ರಾತಿನಿಧಿಕ ರೂಪವಾಗಿ ಜನಪದ ಕಲೆ ರೂಪುಗೊಂಡಿದ್ದು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಹತ್ವ ಪಡೆದಿದೆ. ಅದರ ಕಿರುಪರಿಚಯವೇ ಈ ಜನಪದ ಕಲೆಗಳ ವೈಭವ ಪಾಠ. ಈಗ ನಾವು ಪಾಠಕ್ಕೆ ಬರೋಣ. ಜನಪದ ಕಲೆಗಳ ವೈಭವ ಪ್ರವೇಶಕ್ಕೆ ಬರೋಣ. ಜನಪದ ಕಲೆಗಳು ಜನಪದ ಕಲೆಗಳು ನಾನು ಆಲ್ರೆಡಿ ಹೇಳಿದ್ದೀನಿ. ಡೊಳ್ಳಾಟ, ಕೋಲಾಟ, ವೀರಗಾಸೆ, ಯಕ್ಷಗಾನ ಇನ್ನು ಮುಂತಾದ ಕಲೆಗಳಿದ್ದಾವೆ. ಪಟ ಕುಣಿತ, ಕಂಸಾಳೆ ಕುಣಿತ ಇವೆಲ್ಲವೂ ಸಹ ಜನಪದ ಕಲೆಗಳು. ಮನುಷ್ಯನಷ್ಟೇ ಪ್ರಾಚೀನವಾದವು. ಮನುಷ್ಯ ಯಾವಾಗ ಹುಟ್ಟಿದ ಆಗಿನಿಂದಲೂ ಸಹ ಪ್ರಾಚೀನತೆ, ಹಳೆಯದನ್ನ ಹೊಂದಿರುವಂಥವು. ಪರಿಸರ ವೀಕ್ಷಣೆ ಮತ್ತು ಅನುಕರಣೆಯಿಂದ ಅರಿತಿದ್ದನ್ನು ರೂಪಿಸಿಕೊಂಡಿರುವುದು ಮಾನವ ಸಹಜ ಗುಣ. ಹಾಗಾಗಿ ಇಂಥ ಕಲೆಗಳು ಅಸ್ತಿತ್ವಕ್ಕೆ ಬಂದವು. ಕಲೆ ಮನಸ್ಸಿಗೆ ನೆಮ್ಮದಿ, ಸಂತೋಷ ನೀಡುವುದಲ್ಲದೆ ಆಕಾರವಾಗುತ್ತವೆ.
ಮುಂದಿನ ಪೀಳಿಗೆಗೆ.
ಜನಪದ ಸಂಸ್ಕೃತಿಯ ಪ್ರತಿ ಹೆಜ್ಜೆಯಲ್ಲೂ ಜನಪದ ಕಲೆಗಳನ್ನು ಕಾಣಬಹುದು. ಜನಪದರ ಬದುಕೇ ಒಂದು ಕಲೆ. ಮುಗ್ಧ ಜನರಿಗೆ ತಿಳಿದೋ ತಿಳಿಯದೆಯೋ ಅವರ ಬದುಕಿನಲ್ಲಿ ಕಲೆ ಹಾಸುಹೊಕ್ಕಾಗಿದೆ. ಜನಪದ ಕಲೆಗಳಿಗೂ ಜೀವನಕ್ಕೂ ನಿಕಟ ಸಂಬಂಧವಿದೆ. ನಿತ್ಯ ದುಡಿಮೆಯ ಆಯಾಸ, ಬದುಕಿನ ಏಕತಾನತೆ, ಆಸರಿಕೆ, ಬೇಸರಿಕೆಯನ್ನು ನಿವಾರಿಸಿಕೊಳ್ಳಲು ಮನುಷ್ಯ ಕಲೆಗಳ ಮೊರೆ ಹೋಗಿದ್ದಾನೆ. ಇವನ್ನು ಜತನವಾಗಿ ರಕ್ಷಿಸಿ ಬೆಳೆಸಿಕೊಂಡಿದ್ದಾನೆ. ನೋಡಿ, ಇದನ್ನು ಬಿಡ್ದಂಗೆ.
ಹಾಳಾಗ್ದಂಗೆ ರಕ್ಷಿಸಿ ಪೋಷಿಸಿ ಬೆಳೆಸ್ಕೊಂಡು ಬಂದಿದ್ದಾನೆ. ಪ್ರಾರಂಭದಲ್ಲಿ ಆಂಗಿಕ ಸಂಜ್ಞೆಗಳಿಂದ ಕೂಡಿದ ಕಲೆಗಳು ಕ್ರಮೇಣ ಚಿತ್ರ, ಶಿಲ್ಪ, ಹಾಡು, ಕುಣಿತ ಮೊದಲಾದ ಆಯಾಮಗಳನ್ನು ಪಡೆದುಕೊಂಡಿವೆ. ನೋಡಿ, ಮೊದಲು ಪ್ರಾರಂಭಿಕವಾಗಿ ಅಂಗಾಂಗಗಳ ಚಲನೆಯಿಂದ ಮಾತ್ರ ಕೂಡಿತ್ತು. ಹಿಂದೆ ಚಲನಚಿತ್ರಗಳು ಬಂದಾಗ ಪಾತ್ರಗಳ ಮೂಲಕ ಚಲನಚಿತ್ರಗಳಿದ್ದು, ಇಲ್ಲೂ ಸಹ ಜನಪದ ಕಲೆಗಳು ಸಹ ಹಾಗೆ ಇದ್ದು
ಮೂಕ, ಕ್ರಮೇಣ ಚಿತ್ರ, ಶಿಲ್ಪ.
ಹಾಡು, ಕುಣಿತವಾಗಿ ಮೊದಲಾದ ಆಯಾಮ ಹಂತಗಳನ್ನು ಪಡೆದುಕೊಂಡಿವೆ. ಜನಪದ ನೃತ್ಯಗಳು ಕರ್ನಾಟಕದಾದ್ಯಂತ ಪ್ರಚಲಿತವಿದ್ದು ನಲವತ್ತಕ್ಕೂ ಹೆಚ್ಚು ಪ್ರಕಾರಗಳಲ್ಲಿ ರೂಢಿಯಲ್ಲಿವೆ ಅಂತೆ. ನೋಡಿ, ನಲವತ್ತು ವಿಧದ ಜನಪದ ನೃತ್ಯ ಪ್ರಕಾರಗಳಿದ್ದಾವೆ. ಕೆಲವು ಪ್ರಾದೇಶಿಕವಾಗಿ ಪ್ರಚಲಿತವಿದ್ದು ಜನಪ್ರಿಯತೆಯನ್ನು ಸಹ ಪಡೆದಿವೆ ಅಂತ ಸಮಿತಿ ರಚನೆಯಿಂದ ನಾವು ತಿಳ್ಕೊಳ್ಬಹುದಾಗಿದೆ. ವೀರಗಾಸೆ ಈ ನೃತ್ಯ ಹೇಗೆ ಪ್ರಚಲಿತಕ್ಕೆ ಬಂತಪ್ಪ ಅಂದರೆ ಸಮಾಜದಲ್ಲಿ, ಕರ್ನಾಟಕದಲ್ಲಿ ಅಂತ ನಾವು ತಿಳ್ಕೊಳ್ಳೋದಾದ್ರೆ, ದಕ್ಷಬ್ರಹ್ಮ ತಾನು ಮಾಡಿದ ಯಾಗಕ್ಕೆ ಶಿವನೊಬ್ಬನನ್ನು ಬಿಟ್ಟು ಉಳಿದ ದೇವಾನುದೇವತೆಗಳನ್ನು ಆಹ್ವಾನಿಸುತ್ತಾನೆ. ತಂದೆ ಉದ್ದೇಶಪೂರ್ವಕವಾಗಿ ಗಂಡನನ್ನು ಅವಮಾನಿಸಿದ್ದಾನೆಂದು ಭಾವಿಸಿದ ದಾಕ್ಷಾಯಿಣಿ ಅಂದರೆ ಗಿರಿಜೆ ಪಾರ್ವತಿ ಕೋಪಗೊಂಡು ನ್ಯಾಯ ಕೇಳುವುದಕ್ಕಾಗಿ ಗಂಡನ ಆಜ್ಞೆಯನ್ನು ಉಲ್ಲಂಘಿಸಿ ತಂದೆ ಬಳಿ ಬರುತ್ತಾಳೆ. ಶಿವ, ನೀನು ಹೋಗೋದ್ ಬೇಡ, ಅವನು ದಕ್ಷಬ್ರಹ್ಮ ಯಜ್ಞ ಮಾಡೋದ್ರು ಹತ್ರ ನೀನು ಹೋಗೋದ್ ಬೇಡ ಅಂದ್ರು ಸಹ ನಮ್ಮ ತಂದೆ ನನಗೆ ಏನೂ ಮಾಡಲ್ಲ, ತುಂಬ ಗೌರವವನ್ನು ಕೊಡ್ತಾರೆ ಅಂತ ಹೇಳಿ ಶಿವನ ಆಜ್ಞೆಯನ್ನು ಸಹ ಮೀರಿ ದಕ್ಷಬ್ರಹ್ಮ ಯಜ್ಞ ಮಾಡೋ ಹತ್ರ ಬರ್ತಾಳೆ. ಅಳಿಯನ ಮೇಲಿನ ಕೋಪದಿಂದ ಮಗಳೆಂಬ ಮಮತೆಯನ್ನು ತೊರೆದು ದಕ್ಷಬ್ರಹ್ಮ ದಾಕ್ಷಾಯಿಣಿಯನ್ನು ಉದಾಸೀನದಿಂದ ನಡೆಸಿಕೊಂಡಿದ್ದಲ್ಲದೆ ಅವಳೆದುರಿಗೆ ಶಿವನನ್ನು ನಿಂದಿಸುತ್ತಾನೆ. ಶಿವನನ್ನು ಬೇಕಾಬಿಟ್ಟಿ ಬೈತಾನೆ. ಯಾರು? ದಕ್ಷಬ್ರಹ್ಮ. ಅವನು ಮಶಾಣದಲ್ಲಿರ್ತಾನೆ, ಬೂದಿ ಬುಡ್ಕ, ಹಾಗೆ ಹೀಗೆ ಅಂತ ಏನೇನೋ ಬೈತಾನೆ. ಆಗ ಪತಿ ನಿಂದನೆಯನ್ನು ಸಹಿಸಲಾಗದೆ ದಾಕ್ಷಾಯಿಣಿ ಅಗ್ನಿಕುಂಡವನ್ನು ಪ್ರವೇಶಿಸುತ್ತಾಳೆ. ಈ ದುರ್ಘಟನೆಯಿಂದ ಕುಪಿತನಾದ ಶಿವ ಉಗ್ರನಾಗಿ ತಾಂಡವ ನೃತ್ಯ ಮಾಡುತ್ತಾನೆ. ಕೋಪದಿಂದ ಹಣೆಯ ಬೆವರನ್ನು ಬೆರಳುಗಳಿಂದ ಬಾಚಿ ನೆಲಕ್ಕೆ ಅಪ್ಪಳಿಸುತ್ತಾನೆ. ಆಗ ನೂರೊಂದು ಆಯುಧಗಳನ್ನು ಧರಿಸಿದ ವೀರಭದ್ರನ ಅವತಾರವಾಗ್ತದೆ. ಮುಂದೆ ವೀರಭದ್ರ ದಕ್ಷ ಬ್ರಹ್ಮನ ಯಾಗಶಾಲೆಗೆ ಬಂದು ಅವನನ್ನು ನಾಶಪಡಿಸುತ್ತಾನೆ. ಅಲ್ಲಿ ವೀರಭದ್ರ ತೋರಿದ ಪ್ರತಾಪ ಪ್ರತೀಕವೇ ವೀರಗಾಸೆ ಕುಣಿತ. ಅಂದಿನಿಂದ ಈ ಕಲೆ ಬೆಳಕಿಗೆ ಬಂದಿತೆಂದು ಕಲಾವಿದರು ಹೇಳ್ತಾರೆ. ಇದು ಇಷ್ಟು ವೀರಗಾಸೆಯ ಒಂದು ನೃತ್ಯದ ಹಿನ್ನೆಲೆಯನ್ನು ನಾವು ತಿಳ್ಕೊಂಡು, ವೀರಗಾಸೆ ವೀರಗಾಸೆ ಶೈವ ಸಂಪ್ರದಾಯದ ಧಾರ್ಮಿಕ ವೀರ ನೃತ್ಯ. ನೋಡಿ, ವೀರಗಾಸೆ ಅನ್ನೋದು ಈ ಡ್ಯಾನ್ಸು, ನೃತ್ಯ, ಕುಣಿತ. ಶೈವ ಸಂಪ್ರದಾಯ ಅಂದ್ರೇನು? ಶಿವನನ್ನ ಆರಾಧಿಸುವಂಥವರು, ಶಿವನನ್ನ ಪೂಜೆಯನ್ನು ಮಾಡುವಂಥವರು, ಅವ್ರನ್ನ ಶೈವ ಆರಾಧಕರು, ಶೈವ ಸಂಪ್ರದಾಯದವರು, ಶೈವ ಮತ ಅಂತಲೂ ಸಹ ಕರೀತಾರೆ. ಧಾರ್ಮಿಕ ವೀರ ನೃತ್ಯ, ಧಾರ್ಮಿಕವಾಗಿ ಅಂದ್ರೆ ಧರ್ಮದ ಬಗ್ಗೆ ಇರುವಂತ ವೀರ ನೃತ್ಯ. ನೋಡಿ, ಶೂರತನದ ಒಂದು ಡ್ಯಾನ್ಸ್, ಕುಣಿತ.
ಸಾಮೂಹಿಕ ನೃತ್ಯವನ್ನೊಳಗೊಂಡ ಕರ್ನಾಟಕದ ಜಾನಪದ ಕಲೆ. ಇಬ್ಬರಿಂದ ಮೂವತ್ತು ಮಂದಿ ಇದರಲ್ಲಿ ಭಾಗವಹಿಸ್ತಾರೆ. ನೋಡಿ, ವೀರಗಾಸೆಯಲ್ಲಿ ಇಬ್ಬರು ಆಗ್ಬೋದು ಅಥವಾ ಮೂವತ್ತು, ಇಬ್ಬರಿಂದ ಮೂವತ್ತು ಮಂದಿಯಿಂದ ಮೂವತ್ತು ಜನ ಇದರಲ್ಲಿ ಭಾಗವಹಿಸ್ತಾರೆ. ಪಂಚವಾದ್ಯಗಳಾದ ಐದು ವಾದ್ಯಗಳು ಯಾವ್ಯಾವಪ್ಪ ಅಂದರೆ ತಾಳ, ಶ್ರುತಿ, ಚಮಾಳ, ಓಲಗ, ಕರಡೆ ಬಳಕೆಯಾಗ್ತವೆ. ಕರಡೆಯ ಕುಣಿತದಲ್ಲಿ ಅನಿವಾರ್ಯ ವಾದ್ಯ ಎನಿಸಿದೆ. ವೀರಗಾಸೆ ಕುಣಿತದವರು ವೇಷಭೂಷಣವನ್ನು ನಾವು ತಿಳ್ಕೊಳ್ಳೋಣ. ವೀರಗಾಸೆ ಕುಣಿತದವರ ವೇಷಭೂಷಣ ಅಂದರೆ ಕಾಸ್ಟ್ಯೂಮ್, ಡ್ರೆಸ್ ವಿಶೇಷವಾಗಿರ್ತದೆ, ಸ್ಪೆಷಲ್ ಆಗಿರ್ತದೆ. ಬಿಳಿಯ ಪಂಚೆಯ ವೀರಗಚ್ಚೆ ಹಾಕೊಂಡಿರ್ತಾರೆ, ತಲೆಗೆ ಅರಿಶಿಣ ಅಥವಾ ನೀಲಿ ಬಣ್ಣದ ರುಮಾಲ್ನ ಹಾಕೊಂಡಿರ್ತಾರೆ, ಕಾವಿ ಬಣ್ಣದ ಕಲೆ ಅಂಗಿ, ಕೊರಳಲ್ಲಿ ರುದ್ರಾಕ್ಷಿ ಸರ, ಹಣೆಗೆ ವಿಭೂತಿ, ಕರ್ಣಕುಂಡಲ, ಸೊಂಟಪಟ್ಟಿ, ಬಿಚ್ಚುಗತ್ತಿ, ಕಾಲ್ಗೆಜ್ಜೆ ಧರಿಸುತ್ತಾರೆ. ಇವು ವೀರಗಾಸೆಯನ್ನ ಕುಣಿಯುವವರಂತ ನೃತ್ಯವನ್ನು ಮಾಡುವಂಥವರ ವೇಷಭೂಷಣಗಳಾಗಿವೆ. ಮುಂದುವರೆದು ಅಹಹ ರುದ್ರ ಅಹಹ ದೇವ ಎಂದು ವೀರಗಾಸೆಯ ನರ್ತಕ ಹೇಳುವ ಒಡಪಿನೊಂದಿಗೆ ಕುಣಿತ ಪ್ರಾರಂಭವಾಗ್ತದೆ. ಒಡಪು ಅಂದ್ರೆ ಏನಪ್ಪಾ ಅಂದ್ರೆ ಇದು ಕರ್ನಾಟಕದ ವಿಶಿಷ್ಟ ಜಾನಪದ ಸಾಹಿತ್ಯ ಪ್ರಕಾರ ಶ್ರಮಿಕ ವರ್ಗದವರು ಆಯಾಸವನ್ನು ಮರೆಯಲು, ನೆನಪಿನ ಶಕ್ತಿಯನ್ನು ಇಮ್ಮಡಿಗೊಳಿಸಿಕೊಳ್ಳಲು, ಬೌದ್ಧಿಕ ಕೌಶಲ್ಯವನ್ನು ಮೆರೆಯಲು ಬಳಸುವ ಚಾಣಾಕ್ಷ ನುಡಿಗಡಣ. ನುಡಿಗಡಣ ಅಂದ್ರೆ ನುಡಿ ಅಂದ್ರೆ ಮಾತು, ಗಡಣ ಅಂದ್ರೆ ಗುಂಪು, ಸಮೂಹ. ಮಾತಿನ ಒಂದು ಚಾಣಾಕ್ಷತೆಯನ್ನ ಮೆರೆಯುವಂತಹ ಒಂದು ಬೌದ್ಧಿಕ ಕೌಶಲ್ಯ. ಮದುವೆ ಮುಂಜಿಗಳಲ್ಲಿ ಮನರಂಜನೆಗಾಗಿ ಚಾಲ್ತಿಗೆ ಬಂದ ಪರಂಪರೆಯ ಸಂಪ್ರದಾಯ. ಮದುವೆ ಮಾಡೋದು, ಮುಂಜಿ ಮಾಡೋದು, ಇತರೆ ಕಾರ್ಯಗಳನ್ನು ಮಾಡಬೇಕಾದ್ರೆ, ಕೆಲಸಗಳನ್ನು ಮಾಡಬೇಕಾದ್ರೆ ಇದು ಚಾಲ್ತಿ ಅಂದ್ರೆ ಆ ಸಮಯಕ್ಕೆ ತಕ್ಕಂತೆ ಬಂದಿರುವಂಥ ಒಂದು ಸಂಪ್ರದಾಯ ಯಾವುದಪ್ಪ ಅಂದ್ರೆ ಈ ಒಡಪು ಅನ್ನೋದು. ವೀರಭದ್ರ ಹುಟ್ಟಿದ ಸಂದರ್ಭದ ವರ್ಣನೆ ಹೀಗಿದೆ. ವೀರಭದ್ರ ದೇವರು ಹುಟ್ಟಿದ ರೂಪ ಎಂತು ಎಂದೊಡನೆ ಹುಟ್ಟಿದಾಗಲೇ ಹೂವಿನ ಗಾಸೆ, ಮಂಜುಳಗಾಸೆ, ಬ್ರಹ್ಮಗಾಸೆ, ವಿಷ್ಣುಗಾಸೆ, ರುದ್ರಗಾಸೆ, ಮೆಟ್ಟಿದ ಹೊನ್ನಾವಿಗೆ ಸಾವಿರ ಶಿರ, ಮೂರು ಸಾವಿರ ನಯನ. ನಯನ ಅಂದ್ರೆ ಕಣ್ಣುಗಳು, ನಯನ ಅಂದ್ರೆ ಕಣ್ಣು. ಮೂರು ಸಾವಿರ ಕಣ್ಣುಗಳಿದ್ವಂತೆ, ಮೂರು ಸಾವಿರ ನಯನ, ಎರಡು ಸಾವಿರ ಭುಜ, ಕೆಕ್ಕರಿಸಿದ ಕಣ್ಣು, ಜುಂಜು ಮಂಡೆ. ಇಂತಪ್ಪ ಶ್ರೀ ವೀರಭದ್ರ ದೇವರು ಹೋಮದ ಕುಂಡದ ಒಳಗೆ ಹೇಗೆ ಬರುತ್ತಾನೆಂದರೆ ಅಂತ ವರ್ಣನೆಯನ್ನು ಮಾಡ್ತಾರೆ. ಇಲ್ಲಿ ಚಮಾಳ ಹಾಗೂ ಕರಡೆಯ ಬಡಿತ ಇವರ ಕುಣಿತಕ್ಕೆ ಸ್ಫೂರ್ತಿಯನ್ನು ನೀಡುತ್ತವೆ. ವೀರಭದ್ರ ದೇವರ ಕುಣಿತದಲ್ಲಿ ವೀರಗಾಸೆಯಲ್ಲಿ ಚಮಾಳ ಹಾಗೂ ಕರಡೆಯನ್ನು ಬಡಿಯೋದು ಕುಣಿತಕ್ಕೆ, ಡ್ಯಾನ್ಸ್ಗೆ, ನೃತ್ಯಕ್ಕೆ ಒಂದು ಸ್ಫೂರ್ತಿಯನ್ನು ನೀಡ್ತವೆ. ನಾಲ್ಕೈದು ಗತಿಗಳಿರುವ ನಾಲ್ಕು ಐದು ಗತಿಗಳಿರುವ ಮಟ್ಟಗಳಿರುವ ವೀರಗಾಸೆಯ ಕುಣಿತದಲ್ಲಿ ಒಂದೊಂದು ಗತಿಯು ಕುಣಿತದ ಆನಂತರ ಮತ್ತೊಬ್ಬ ನರ್ತಕ ಒಡಪು ಹೇಳುತ್ತಾನೆ. ಒಡಪು ಮುಗಿಯುತ್ತಿದ್ದಂತೆ ವಾದ್ಯಗಳ ಬೋರ್ಗರೆತದೊಂದಿಗೆ ಮುಂದಿನ ಗತಿಯ ಕುಣಿತ ಪ್ರಾರಂಭವಾಗ್ತದೆ. ಗತಿಯಿಂದ ಗತಿಗೆ ಕುಣಿತ ಬಡಿತಗಳ ವೇಗ ಹೆಚ್ಚುತ್ತಾ ಹೋಗುತ್ತದೆ. ವೀರಭದ್ರ ಕುಣಿತ ಒಬ್ಬ ವ್ಯಕ್ತಿಯ ಕುಣಿತ. ವೀರಗಾಸೆ ಸಾಮೂಹಿಕ ನೃತ್ಯ. ನೋಡಿ, ಇಲ್ಲಿ ಡೌಟ್ ಪಟ್ಕೋಬೇಡಿ. ವೀರಭದ್ರ ಕುಣಿತ ಅಂದರೆ ಒಬ್ಬ ವ್ಯಕ್ತಿ ಕುಣಿತಾನೆ. ವೀರಗಾಸೆ ಅಂದರೆ ಸಾಮೂಹಿಕವಾಗಿ ಗುಂಪು ಗೂಡಿ ಕುಣಿಯುವಂಥ ಕುಣಿತ ನೃತ್ಯ. ವೀರಭದ್ರ ಕುಣಿತಕ್ಕೆ ದಕ್ಷಿಣ ಕರ್ನಾಟಕ ಪ್ರದೇಶದಲ್ಲಿ ಲಿಂಗವೀರ, ಲಿಂಗಧೀರ, ಲಿಂಗವೀರ ಕುಣಿತವೆಂದು ಹೆಸರಿದೆ. ಉತ್ತರ ಕರ್ನಾಟಕದಲ್ಲಿ ಪುರವಂತರ ಕುಣಿತವೆಂದು ಜನಪ್ರಿಯವಾಗಿದೆ. ವೀರಶೈವ ಸಂಪ್ರದಾಯದವರು ವಂಶ ಪಾರಂಪರ್ಯವಾಗಿ ಈ ವೃತ್ತಿಯನ್ನು ನಡೆಸಿಕೊಂಡು ಬಂದಿದ್ದಾರೆ. ವೀರಭದ್ರ ವೇಷಧಾರಿ, ದಕ್ಷಯಾಗ, ವೀರಭದ್ರನ ಜನನ ಮತ್ತು ವೀರಭದ್ರನ ವಿಜಯ ಮುಂತಾದ ಉಡುಪುಗಳನ್ನು ಹೇಳುತ್ತಾನೆ. ಇದಕ್ಕೆ ಖಡ್ಗ ಎಂದು ಕರೆಯುತ್ತಾರೆ. ಉತ್ತರ ಕರ್ನಾಟಕದಲ್ಲಿ ಉಡುಪು ಎನ್ನುವರು. ಮತ್ತೊಬ್ಬ ವ್ಯಕ್ತಿ ಬಲರೆ ವೀರ, ಅಹಹ ವೀರ ಎಂದು ಕಾಕು ಹೇಳುತ್ತಾ ಜಾಗಟೆ ಬಡಿಯುತ್ತಾ ನಿಧಾನವಾಗಿ ವೀರಭದ್ರನ ಸುತ್ತ ತಿರುಗುತ್ತಾನೆ. ಸಾಮಾನ್ಯವಾಗಿ ಮದುವೆ, ಗೃಹ ಪ್ರವೇಶ, ಜಾತ್ರೆ ಉತ್ಸವ, ಹಬ್ಬ ಹರಿದಿನಗಳಲ್ಲಿ ವೀರಭದ್ರನ ಕುಣಿತ ಏರ್ಪಡಿಸುತ್ತಾರೆ. ವೀರಗಾಸೆ ಸಾಮಾಜಿಕ ಸಂದರ್ಭಗಳಲ್ಲಿ ಮನರಂಜನೆಗಾಗಿಯೂ ಸಹ ಈ ವೀರಭದ್ರ ಕುಣಿತವನ್ನು ಬಳಸ್ತಾರೆ. ಕುಣಿತ ನೋಡುವವರಿಗೆ ರೋಮಾಂಚನವನ್ನು ಉಂಟು ಮಾಡುತ್ತದೆ. ಕುಣಿತ, ವೀರಭದ್ರನ ಕುಣಿತ ನಾವು ನೋಡ್ತಿರ್ತೀವಲ್ಲ, ಏನಪ್ಪ ಹಿಂಗೆ ಕುಣಿತಾರಲ್ಲ ಅಂತೇಳಿ ನಮ್ಮ ಮನಸ್ಸಿನಲ್ಲಿ ರೋಮಾಂಚನ ಅಂದರೆ ಪುಳುಕ ಆಗುತ್ತೆ, ರೊಮ್ಯಾಂಟಿಕ್ ಭಾವನೆಗಳು ಮೂಡ್ತವೆ. ರೋಮಾಂಚನ ಪದಾರ್ಥ ಪುಳಕ. ಮುಂದಿನ ಜನಪದ ಕಲೆ ಕಂಸಾಳೆ. ಕಂಸಾಳೆ ನಿಮಗೆಲ್ಲ ಗೊತ್ತಿರುವಂತಹ ಜನಪದ ನೃತ್ಯವೇ, ಬಹಳ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಜನಪದ ನೃತ್ಯ. ಇದನ್ನು ನೀವು ಅನೇಕ ಪಿಕ್ಚರ್ಗಳಲ್ಲಿ ಅಳವಡಿಸಿದಾರೆ ನೋಡಿ. ಕಂಸಾಳೆ. ಕೂಗು ಕೂಗು ಮಾದೇವನ, ಕೂಗಯ್ಯ ದಂಡು ಮಾದೇವನ, ಕೂಗಿದರೆ ಕುಣಿಯುತ್ತ ಬರುವನು ಮಾದೇವ, ಕೂಗಯ್ಯ ಮುದ್ದು ಮಾದೇವನ, ಕೂಗಯ್ಯ ಮುದ್ದು ಮಾದೇವನ. ಹೀಗೆ ಹಾಡನ್ನ ಕಂಸಾಳೆಯಲ್ಲಿ ಪ್ರಾರಂಭಿಸ್ತಾರೆ. ದಕ್ಷಿಣ ಕರ್ನಾಟಕದ ಜನ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಮಹದೇಶ್ವರನ ಕಾವ್ಯವನ್ನು ಹೀಗೆ ಹಾಡುತ್ತಾ ಕಂಸಾಳೆಯೊಂದಿಗೆ ಕುಣಿಯುತ್ತಾ ಮಹದೇಶ್ವರನ ಬೆಟ್ಟಕ್ಕೆ ಹೋಗುವುದು ವಾಡಿಕೆ. ದಕ್ಷಿಣ ಕರ್ನಾಟಕ ದಕ್ಷಿಣ ಕರ್ನಾಟಕದ ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆಯ ಭಾಗದ ಜನರು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಕಂಸಾಳೆಯನ್ನು ತಟ್ಟುತ್ತಾ ಕುಣಿಯುತ್ತಾ ಹೆಜ್ಜೆ ಹಾಕ್ತಾ ಹೋಗುವುದು ವಾಡಿಕೆ ಅಂದರೆ ಸಂಪ್ರದಾಯ. ಕಂಸಾಳೆಯು ಮಲೆಯ ಮಹದೇಶ್ವರನ ಭಕ್ತರಾದ ದೇವರಗುಡ್ಡರು ಎಂಬ ಧಾರ್ಮಿಕ ವೃತ್ತಿ ಗಾಯಕರು ಬಳಸುವ ಕಂಚಿನ ತಾಳಗಳು. ಇದೊಂದು ಧಾರ್ಮಿಕ ಜನಪದ ವಾದ್ಯ. ನೋಡಿ, ಇದು ಧರ್ಮಕ್ಕೆ ಸಂಬಂಧಪಟ್ಟಂತ ಒಂದು ವಾದ್ಯ. ಕಾಂಸತಾಲ್ಯ ಎಂಬ ಪದದ ತದ್ಭವ ರೂಪವೇ ಕಂಸಾಳೆ. ದೇವರ ಗುಡ್ಡರು ಇದನ್ನು ಬಿರುದು ಎಂದು ಕರೆಯುವರು. ಯಾವ್ದನಪ್ಪ ಅಂದ್ರೆ ಕಾಂಸತಾಲ್ಯನ ದೇವರ ಗುಡ್ಡರು ಇದನ್ನ ಬಿರುದು ಅಂತ ಕರೀತಾರೆ. ಸಾಧಾರಣ ಬಟ್ಟು ತಾಳಗಳಿಗಿಂತ ಕಂಸಾಳೆ ಗಾತ್ರದಲ್ಲಿ ದೊಡ್ಡದು. ಕಂಸಾಳೆಗಳು ನೋಡಿ, ಒಂದು ನಾವು ಭಜನೆಗಳಿಗೆ ಬಳಸುವಂಥ ತಾಳ ಚಿಕ್ಕದಾಗಿರ್ತದೆ, ಕಂಸಾಳೆವು ದೊಡ್ಡದಾಗಿರ್ತವೆ, ಆ ತಾಳಗಳ ಬಟ್ಟುಗಳು ದೊಡ್ಡದಾಗಿರ್ತವೆ. ಆಕೃತಿಯಲ್ಲಿ ವಿಶಿಷ್ಟವಾದುದು. ಅಂಗೈ ಅಗಲದ ಚಕ್ರಾಕಾರದ ಬಟ್ಟಲು, ಚಿಕ್ಕ ಜಾಗಟೆಯಂತಿರುವ ಮಟ್ಟಸವಾದ ಮೇಲುತಾಳ, ಮೇಲುತಾಳಕ್ಕೆ ಸೇರಿದಂತೆ ಹಿಡಿದುಕೊಳ್ಳಲು ಮಾಡಿಕೊಂಡ ಗೊಂಡೇವದ ಕಲಾತ್ಮಕ ಉರಿ. ಇವು ಕಂಸಾಳೆಯ ಮುಖ್ಯ ಭಾಗಗಳು. ಬಟ್ಟಲನ್ನು ಮೇಲುಮುಖವಾಗಿ ಎಡ ಅಂಗೈ ಮೇಲೆ ಇರಿಸಿಕೊಂಡು ಬಲಗೈಲಿ ಹಿಡಿದು ಮೇಲುತಾಳವನ್ನು ಅದರ ಮೇಲೆ ಕಟ್ಟುತ್ತಾರೆ. ಅದರ ಮೇಲೆ ಮೇಲುತಾಳವನ್ನು ಅದರ ಮೇಲೆ ಕುಟ್ಟುತ್ತಾರೆ. ಈ ನಾದದ ಹಿನ್ನೆಲೆಯಲ್ಲಿ ಗುಡ್ಡರು ಆಡುತ್ತಾರೆ. ವೃತ್ತಿ ಗಾಯಕರು ಬಳಸುವ ವಾದ್ಯಗಳೆಲ್ಲ ಕಾಣಿಕೆ ಪಡೆಯುವ ಪಾತ್ರೆಯಾಗಿಯೂ ಬಳಕೆಯಾಗುವ ಏಕಮಾತ್ರ ಸಾಧನ ಕಂಸಾಳೆ. ಗುಡ್ಡರು ಕಾಣಿಕೆಯನ್ನು ಸ್ವೀಕರಿಸುವಾಗ ಕಂಸಾಳೆಯ ಬಟ್ಟಲನ್ನು ಮಾತ್ರ ಮುಂದೆ ಒಡ್ಡಿ ಪಡೆದು ಆನಂತರ ಜೋಳಿಗೆಗೆ ಸುರಿದುಕೊಳ್ತಾರೆ. ಇದೊಂದು ಪವಿತ್ರ ಸಾಧನವಾದುದರಿಂದ ಅರ್ಪಿಸುವ ಕಾಣಿಕೆ ಮಲೆ ಮಹದೇಶ್ವರನಿಗೆ ಸಮರ್ಪಿತವಾದಂತೆ ಎಂಬ ಭಾವನೆ ಗುಡ್ಡನಿಗೂ ದಾನಿಗೂ ಇರುತ್ತದೆ. ಕಂಸಾಳೆಯ ಮಹಿಮೆ ಅಪಾರ ಎಂದು ಭಾವಿಸುವ ಗುಡ್ಡರು ಅದನ್ನು ಪೂಜಿಸುತ್ತಾರೆ. ಕೈಗೆತ್ತಿಕೊಳ್ಳುವ ಮೊದಲು ಏಳ್ಮಲೆ ಎತ್ತಯ್ಯ ನಮ್ಮಪ್ಪಾಜಿ ಮಾಯ್ಕಾರ ಮಾದೇವ, ನಿನ್ನ ಪಾದವೇ ಗತಿ ಕಣಪ್ಪ, ಶರಣು ಶರಣಾರ್ಥಿ ಎಂದು ನಮಸ್ಕರಿಸಿ ಕಣ್ಣಿಗೆ ಒತ್ತಿಕೊಂಡು ಆನಂತರ ಬಾರಿಸಲು ಪ್ರಾರಂಭಿಸ್ತಾರೆ. ಉಗೆ ಉಗೆ ಮಾದಪ್ಪ, ಏಳು ಮಲೆ ಮಾದಯ್ಯ, ದೇವರ ಗುಡ್ಡ ಬಂದು ಭಕ್ತಿಯಿಂದ ಶಿವನ ನೆನೆದವನೇ, ಕೋರಣ್ಯ ಇಡಮ್ಮ ಕೊಡಗಲಮ್ಮ ದೇವನಿಗೆ. ಇದು ಕಂಸಾಳೆಯಲ್ಲಿ ಬಳಸುವಂಥ ಕೆಲವು ಜನಪ್ರಿಯ ಹಾಡುಗಳಿದ್ದಾವೆ. ನೀವು ಯೂಟ್ಯೂಬ್ ವಾಹಿನಿಯಲ್ಲಿ ನೋಡಿ, ಅದು ಸಿಗ್ತದೆ ಮಕ್ಕಳ. ಮುಂದೆ ಭಜನೆ ಹಾಗೂ ಜಾತ್ರೆಗಳ ಸಂದರ್ಭದಲ್ಲಿ ಬಿಡಿ ಹಾಡುಗಳನ್ನು ಹೇಳಿಕೊಳ್ಳಲು ಮಾತ್ರವಲ್ಲದೆ ವಿಶೇಷ ಸಂದರ್ಭ ಹಾಗೂ ಹಬ್ಬ ಆಚ ಆಚರಣೆಗಳಲ್ಲಿ ಹಬ್ಬ ಆಚರಣೆಗಳಲ್ಲಿ ಮೇಳವನ್ನು ನಡೆಸಲು ಹಾಗೂ ಬೀಸು ಕಂಸಾಳೆ ನೃತ್ಯವನ್ನು ಆಡಲು ಕುಣಿಯಲು ಕಂಸಾಳೆಯನ್ನು ಬಳಸ್ತಾರೆ. ಸಾಮಾನ್ಯವಾಗಿ ದೇವರ ಗುಡ್ಡರು ಸಾಂಪ್ರದಾಯಿಕವಾದ ವೇಷಭೂಷಣಗಳನ್ನು ಧರಿಸಿ ಎತ್ತರವಾದ ರಂಗದಲ್ಲಿ ಕುಳಿತು ಕಥೆ ಮಾಡುತ್ತಾರೆ. ಇದನ್ನು ನಡೆಸಲು ಕೊನೆಯ ಪಕ್ಷ ಮೂವರು ಗುಡ್ಡರಾದರೂ ಇರಬೇಕು. ಮೇಳದಲ್ಲಿ ಏಕ್ತಾರಿ ದಮ್ಮಡಿಗಳನ್ನು ಹಿಮ್ಮೇಳದವರು ಬಳಸ್ತಾರೆ. ಮುಖ್ಯ ಗುಡ್ಡ ಮುಮ್ಮೇಳಗಾರ ಕಂಸಾಳೆಯನ್ನು ಹಿಡಿಯುವರು. ಉಳಿದವರು ತಾಳದ ಗತ್ತಿಗೆ ತಕ್ಕಂತೆ ವಿವಿಧ ಮಟ್ಟಗಳಲ್ಲಿ ಆಡ್ತಾರೆ. ಗತ್ತಿಗೆ ತಕ್ಕಂತೆ ತಾಳಕ್ಕೆ ಅನುಗುಣವಾಗಿ ಕಥೆಯನ್ನು ಪದ್ಯ ರೂಪದಲ್ಲಿ ನಡುನಡುವೆ ವಿಶೇಷವಾಗಿ ವಚನದಲ್ಲಿ ನಿರೂಪಿಸಲಾಗ್ತದೆ. ಇದು ವಿಶಿಷ್ಟವಾದ ಪದ್ಯಗಂಧಿಯಾದ ಗದ್ಯ. ನೋಡಿ, ಪದ್ಯದಿಂದ ರೂಪಿಸಿರುವಂತಹ ಗದ್ಯವಾಗಿರುತ್ತೆ. ವಚನವನ್ನು ಪ್ರಧಾನ ಗಾಯಕ ನಿರೂಪಿಸುತ್ತಿರುವಾಗ ಅದರ ಪ್ರತಿ ಸಾಲಿನ ಅಂತ್ಯದಲ್ಲಿ ಸೊಲ್ಲಿನವರು, ಹಿಂದೆ ಹಾಡನ್ನು ಹೇಳಬೇಕಾದ್ರೆ ಸೊಲ್ಲಿನವರು ಅಂತಾರೆ, ಅವ್ರನ್ನ ಕೋರಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಹೌದೌದು ಹೌದೌದು, ಶಿವ ಶಿವ ಮಾದೇವ ಹುಂ ಮುಂತಾಗಿ ದನಿ ಕೊಡುತ್ತಿದ್ದು, ಇದು ಕಥಾವಾಹಿನಿ ನಿರರ್ಗಳವಾಗಿ ಹರಿಯಲು ಪೋಷಕವಾಗಿರುತ್ತದೆ. ಒಂದೊಂದು ಪುಟ್ಟ ಪಾದದ ಅಂತ್ಯದಲ್ಲೂ ಕಂಸಾಳೆಯನ್ನು ಬಾರಿಸುತ್ತಾ ಕಥಾ ನಿರೂಪಣೆಗೆ ಚೈತನ್ಯವನ್ನು ತುಂಬಿಕೊಳ್ಳುವರು.
ಹೆಜ್ಜೆ ಹೆಜ್ಜೆಗೂ ಕಂಸಾಳೆಯ ಮಿಡಿತ, ಅದರ ಜೊತೆಯಲ್ಲಿ ಸಾಗುವ ವಿಸ್ತಾರ ಗದ್ಯ ಕಥನ ಆಕರ್ಷಕ ಹಾಗೂ ಮನಮೋಹಕ. ದೇವರಗುಡ್ಡರು ಜನಪದ ಮಹಾಕಾವ್ಯಗಳಲ್ಲೊಂದಾದ ಮಲೆಯ ಮಾದೇಶ್ವರನ ಕಥೆಯನ್ನು ಪ್ರಧಾನವಾಗಿ ಆಡುತ್ತಾರೆ. ಇದಲ್ಲದೆ ಪಿರಿಯಾಪಟ್ಟಣದ ಕಾಳಗ, ಸಾರಂಗಧರ, ಬಿಳಿಗಿರಿ ರಂಗಸ್ವಾಮಿ, ಬೆಟ್ಟದ ಚಾಮುಂಡಿ, ಬಾಲನಾಗಮ್ಮ, ಮುಡುಕುತೊರೆ ಮಲ್ಲಪ್ಪ, ಕೋಳೂರು ಕೊಡಗೂಸು ಮೊದಲಾದ ಲೌಕಿಕ, ಧಾರ್ಮಿಕ ಹಾಗೂ ಐತಿಹಾಸಿಕ ಕಾವ್ಯಗಳನ್ನು ಆಡುತ್ತಾರೆ. ಮಂಟೇಸ್ವಾಮಿ ಕಾವ್ಯವನ್ನು, ಅದರಲ್ಲೂ ಸಿದ್ದಪ್ಪಾಜಿಗೆ ಸಂಬಂಧಿಸಿದ ಭಾಗವನ್ನು ಕಂಸಾಳೆ ಗತ್ತಿಗೆ ಅಳವಡಿಸಿಕೊಂಡು ಆಡುತ್ತಾರೆ. ಬಹಳ ಪ್ರಸಿದ್ಧವಾದ ಹಾಡುಗಳು ಕಂಸಾಳೆ ಹಾಡುಗಳು ಯಾವಪ್ಪ ಅಂದರೆ ಸಿದ್ದಪ್ಪಾಜಿ ಬಗ್ಗೆ ಇರುವಂಥ ಕಂಸಾಳೆ ಹಾಡುಗಳು, ಮಂಟೇಸ್ವಾಮಿ ಕಾವ್ಯ ಇದೆಯಲ್ಲ ತುಂಬ ಚೆನ್ನಾಗಿದೆ. ಅದು ಕಂಸಾಳೆ ರೂಪದಲ್ಲಿ ಹೇಳ್ತಾರೆ, ನುಡಿಸ್ತಾರೆ. ಕಂಸಾಳೆಯನ್ನು ಬಾರಿಸ್ತಾ ಮಂಟೇಸ್ವಾಮಿ ಕಥಾಪ್ರಸಂಗವನ್ನು ಹೇಳ್ತಾರೆ, ತುಂಬ ಚೆನ್ನಾಗಿದೆ ನೋಡಿ. ಬೀಸು ಕಂಸಾಳೆ ದೇವರಗುಡ್ಡರ ವಿಶಿಷ್ಟ ನೃತ್ಯ. ಬೀಸು ಕಂಸಾಳೆ ಅನ್ನೋದು ದೇವರಗುಡ್ಡರಿದ್ದಾರಲ್ಲ ಅವ್ರನ್ನ ಒಂದು ವಿಶಿಷ್ಟ ವಿಶೇಷವಾದ ಕುಣಿತ. ಕರ್ನಾಟಕದ ಜನಪದ ನೃತ್ಯಗಳಲ್ಲಿ ಅಪೂರ್ವವಾದದ್ದು. ಇದರಲ್ಲಿ ತಾರ್ ಬಟ್ಲು, ತಟ್ಟು ಬಟ್ಲು ಮುಂತಾದ ಬಗೆಗಳಿವೆ. ನಾಲ್ಕು ವಿನ್ಯಾಸದಲ್ಲಿ ಅಂದರೆ ಶೈಲಿಯಲ್ಲಿ ಬಾರಿಸುತ್ತಾ ಕುಣಿಯುತ್ತಾನೆ. ತಲೆಯ ಮೇಲೆ, ಬೆನ್ನ ಹಿಂದೆ, ಕಾಲ ಕೆಳಗೆ ಕುಳಿತು ನಿಂತು ಬಾಗಿ ಬಳಕಿ ತೀವ್ರಗತಿಯಲ್ಲಿ ನರ್ತಿಸುವ ಭಂಗಿ ಆಶ್ಚರ್ಯಕರ ಹಾಗೂ ಅದ್ಭುತ. ಒಮ್ಮೊಮ್ಮೆ ಇಬ್ಬರು ಗುಡ್ಡರು ಕಲೆತು ನರ್ತಿಸುವುದುಂಟು, ಅಂದರೆ ಕುಣಿಯುವುದುಂಟು. ಒಬ್ಬರ ಕಂಸಾಳೆಗೆ ಮತ್ತೊಬ್ಬರು ಕುಟ್ಟುತ್ತಾ ಕುಣಿಯುವ ವೈಖರಿ ಆಕರ್ಷಕವಾಗಿರುತ್ತದೆ. ನೀವು ಕಂಸಾಳೆಯನ್ನು ನೋಡಬೇಕು ಅಂದರೆ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ಅಲ್ಲಿ ಪ್ರತಿನಿತ್ಯ ಕಂಸಾಳೆಯನ್ನು ಬಾರಿಸ್ತಾ ಇರ್ತಾರೆ. ಮುಂದಿನ ವಿಡಿಯೋದಲ್ಲಿ ಡೊಳ್ಳು ಕುಣಿತ ಹಾಗೂ ಯಕ್ಷಗಾನ ಅದ್ರ ಪರಿಚಯ ಮಾಡ್ಕೊಳ್ಳೋಣ ವಿದ್ಯಾರ್ಥಿ ಮಿತ್ರರೇ. ಎಲ್ಲರಿಗೂ ಸಹ ಧನ್ಯವಾದಗಳು. ಲೋಕಾನಂ ಸರ್ವೇ ಜನ ಸುಖಿನೋ ಭವಂತು.